ಆತ್ಮೀಯ Jana Kannada ಮಾಧ್ಯಮ ಟಿವಿ ವೀಕ್ಷಕರೇ, ನಿಮ್ಗೆಲ್ಲರಿಗೂ ಇವತ್ತಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ನಾನು ಶಿವಶಂಕರ್ ಡಿ ಹಳ್ಳಿ ಮತ್ತು ನನ್ನ ಜೊತೆ ನನ್ನ ಸಹೋದ್ಯೋಗಿಯಾದಂತಹ ಜಗದೀಶ್ ಉಣ್ಕಲ್ ಅವರು ನಿಮಗೆ ಸ್ವಾಗತ ಬಯಸ್ತಾ ಇದ್ದೇವೆ. ಇವತ್ತಿನ ನಮ್ಮ ಕಾರ್ಯಕ್ರಮದ ವಿಶೇಷ ಅತಿಥಿಗಳು ಇಲ್ಲೇ ನಮ್ಮ ಹುಬ್ಬಳ್ಳಿಯಿಂದ 14 ಕಿಲೋಮೀಟರ್ ದೂರ ಇರ್ತಕ್ಕಂಥ ಬಂಡಿವಾಡ ಗ್ರಾಮ, ಬಂಡಿವಾಡ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದಂತ ಶ್ರೀಯುತ ಪ್ರಕಾಶ್ ಬಂಡವಾಡ ಅವರು. ನಮಸ್ಕಾರ ಬಂಡವಾಡ ಅವರು. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರಬಹುದು, ಇತ್ತೀಚೆಗೆ ನಾವು ಈ ಹುಬ್ಬಳ್ಳಿ ಧಾರವಾಡ ನಾಗರಿಕರ ವಾರ್ಡ್ ಸಮಿತಿ ಬಳಗದ ವೇದಿಕೆಯ ವತಿಯಿಂದ ಏನು ನಗರ ಮಟ್ಟದಲ್ಲಿ ಇರ್ತಕ್ಕಂಥ ನಗರಾಡಳಿತದಲ್ಲಿ ಸಾರ್ವಜನಿಕರು ಅಥವಾ ನಾಗರಿಕರು ಪಾಲ್ಗೊಳ್ಳಬೇಕು ಅನ್ನೋ ಏನು ಸಂವಿಧಾನದಲ್ಲಿ ತಿದ್ದುಪಡಿಯಾಗಿದೆ, 74ನೇ ತಿದ್ದುಪಡಿ, ಅದರ ಚರ್ಚೆಯನ್ನ ಈ ಪೂರ್ವ ನಿವೃತ್ತ ಮಹಾಪೌರರಾದಂತಹ ಶ್ರೀಯುತ ಡಾಕ್ಟರ್ ಪಾಂಡುರಂಗ್ ಪಾಟೀಲ್ ಅವರ ಸಂದರ್ಶನ ಮಾಡಿದ್ವಿ. ಅದೇ ರೀತಿಯಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿ ಹಾಗೂ ಪೌರಾಡಳಿತ ನಿರ್ದೇಶನಾಲಯದ ಜಂಟಿ ನಿರ್ದೇಶಕರಾಗಿ ನಿವೃತ್ತಿ ಪಡೆದಂತಹ ಶ್ರೀಯುತ ಎಸ್.ಆರ್. ಗಾರ್ವಾಡ್ ರವರನ್ನು ಕೂಡ ಸಂದರ್ಶನ ಮಾಡಿದ್ವಿ. ಅದೇ ಒಂದು ಸರಣಿ ಕಾರ್ಯಕ್ರಮ ಮುಂದುವರಿಸುತ್ತಾ, ನಿಮ್ಗೆಲ್ಲ ಗೊತ್ತಿರ್ಬೋದು, ನಮ್ಮ ದೇಶ ಹಳ್ಳಿಗಳ ದೇಶ. ಈ ಹಳ್ಳಿಗಳ ಉದ್ಧಾರ ಆಗ್ಬೇಕಾದ್ರೆ ಅಲ್ಲಿಯೂ ಸಹ ನಾಗರಿಕರು ಆಡಳಿತದಲ್ಲಿ ಪಾಲ್ಗೊಳ್ಳಬೇಕು ನೇರವಾಗಿ ಅನ್ನೋ ಸದಿಚ್ಛೆಯಿಂದ ಈ ನಗರದಲ್ಲಿ 74ನೇ ತಿದ್ದುಪಡಿ ಆದ್ರೆ ಗ್ರಾಮೀಣ ಭಾಗದಲ್ಲಿ 73ನೇ ತಿದ್ದುಪಡಿಯನ್ನು ಮಾಡ್ತಾರೆ ಸಂವಿಧಾನದಲ್ಲಿ. ಮಾಡ್ಬಿಟ್ಟು ಅಲ್ಲಿ ನೇರವಾಗಿ ಜನರು ಆಡಳಿತದಲ್ಲಿ ಪಾಲ್ಗೊಳ್ಬೇಕು ಅನ್ನೋ ಸದಿಚ್ಛೆಯಿಂದ ಗ್ರಾಮ ಪಂಚಾಯತಿ ಅನ್ನ ಸ್ಥಾಪನೆ ಮಾಡ್ತಾರೆ. ಹಾಗಲ್ವಾ ಪ್ರಕಾಶ್ ಅವರೇ? ವಿಶೇಷವಾಗಿ ನಮ್ಮ ಪ್ರಕಾಶ್ ಬಂಡವಾಡ ಅವರು, ಅವ್ರ ಹೆಸರೇ ಊರಿನ ಹೆಸರು ಬಂಡವಾಡ ಅಂತ, ಯಾಕಂದ್ರೆ ಗ್ರಾಮದ ಹೆಸರು ಕೂಡ ಬಂಡವಾಡ. ಮತ್ತೆ ಅವರ ತಾತ ಅವರ ಕಾಲದಿಂದ ಅವರು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಂತವ್ರು. ಈಗ ಮೂರನೇ ಜನರೇಷನ್ ಅಂತ ಹೇಳ್ಬೋದು ನಾವು. ಸೊ ಇವರ ತಂದೆಯವರು ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು ಬಂಡವಾಡ ಗ್ರಾಮದ್ದು. ಈಗ ಪ್ರಕಾಶ್ ಅವರು ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬನ್ನಿ, ಅವರನ್ನೇ ಕುರಿತು ಮಾತನಾಡಿಸೋಣಂತೆ. ಪ್ರಕಾಶ್ ಅವರೇ, ಈಗ ನೀವು ನೇರವಾಗಿ ಗ್ರಾಮ ಮಟ್ಟದ ಆಡಳಿತದಲ್ಲಿ ಜನರಿಂದ ಆಯ್ಕೆಗೊಂಡು, ನಿಮ್ಮ ಗ್ರಾಮಸ್ಥರಿಂದ ಆಯ್ಕೆಗೊಂಡಂತ ಒಬ್ಬ ಸದಸ್ಯನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಬಂಡವಾಡ ಗ್ರಾಮದ ಪಂಚಾಯತಿ ಸದಸ್ಯರಾಗಿ. ನಿಮ್ಮ ಅಭಿಪ್ರಾಯಗಳೇನು ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ಹೇಳಲ್ಲ.
ನಮ್ಮ ಅಭಿಪ್ರಾಯ ಅಂತಂದ್ರೆ ಸರ, ಮೊದಲಿನಂಗೆ ಈಗಿಲ್ಲ ಸರ್. ಮೊದಲ ಏನ್ ಮಾಡ್ತಿದ್ರು, ಪಂಚರಂತೆ ಕೂಡ್ಕೊಂಡು ಎಲ್ಲಾರು ಜಾತಿ ಪಾತಿ ಅಂತಿದ್ದಿಲ್ಲ.
ಹೌದು ಹೌದು
ಅವೆಲ್ಲಾರು ಒಂದ್ ಇವ್ರ ಮಂತಂದು ಒಬ್ಬೊಬ್ರು ಕರ್ಕೊಂಡು ಸ್ವಲ್ಪ ಪಟ್ಟಿ ಗಿಟ್ಟಿ ಹಿಂಗ್ ಹಾಕಿ ಹಿಂಗ್ ಜಾತ್ರೆ ಮಾಡ್ತಿದ್ರು. ಇವನ್ನ 73 ತಿದ್ದುಪಡಿ ಹಿಂಗಾಗಿಂದ ಹಂತವಾಗಿ ಗ್ರಾಮ ಮಟ್ಟದಾಗ, ತಾಲೂಕ್ ಮಟ್ಟದಾಗ, ಜಿಲ್ಲಾ ಮಟ್ಟದಾಗ ಹಿಂಗ ಸರ್ಕಾರ ಒಂದ್ ಇದು ಮಾಡ್ತ್ರಿ.
ಅಂದ್ರೆ 3 ಟೈರ್ ಪಂಚಾಯತ್ ಸಿಸ್ಟಮ್ ಅಂತ ಹೇಳಿ ಗ್ರಾಮ ಮಟ್ಟದಲ್ಲಿ, ತಾಲೂಕ್ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಈ ರೀತಿ.
ಅದು ಅದು ಎಲ್ಲ ಒಳ್ಳೇದಾಗಿತ್ತು ಸರ್ ಮಾಡಿದ. ಇಲ್ಲಿ ಏನ್ ಮಾಡ್ತಾರಂತ ಅದನ್ನ ದುರುಪಯೋಗ ತಗೊಳ್ತಾರೆ.
ಅಂದ್ರೆ ಈಗ ದುರುಪಯೋಗ ಅಂದ್ರೆ ಯಾವ ರೀತಿ ಹೇಳ್ತೀರಿ ಪ್ರಕಾಶ್ ಅವರೇ?
ಯಾವ ರೀತಿ ಅಂತಂದ್ರೆ ಸರ್, ಈ ಊರಾಗ ರಾಜಕೀಯ ಮಾಡೋದು ಟೈಪ್. ಈಗ ಸೋಷಿಯಲ್ ವರ್ಕ್ ಮಾಡಕಂತ ನಾವು ಹೋಗಿರ್ತೇವಿ, ಅಲ್ಲಿ ಹೋಗಿ ಬರೀ ಅಧಿಕಾರಕ್ಕೋಸ್ಕರ.
ಸ್ವಜನ ಪಕ್ಷಪಾತ ಆಗುತ್ತೆ.
ನಾನೊಬ್ಬ ಸದಸ್ಯ ಕೆಲಸ ಹಂಗ್ ಮಾಡ್ತಾ ಇದಾರೆ. ಏನ್ ಮಾಡ್ತಾರೆ, ನನಗ ಒಂದ್ ಹಂಗ ಈಗ ಯಾರು ಕರೆಕ್ಟ್ ಎಲ್ಲ ಕೇಳಕ್ ಕುಂತಾರ ಅವ್ರನ್ನ ಹಿಂದಿಡುದು.
ಹಂಗ್ ನೋಡ್ತಾ ಹೋದ್ರೆ ಪ್ರಕಾಶ್ ಅವರೇ, ಗ್ರಾಮ ಪಂಚಾಯತಿ ಎಲೆಕ್ಷನ್ ಅಲ್ಲಿ, ಚುನಾವಣೆಯಲ್ಲಿ ನೇರವಾಗಿ ಪಕ್ಷಗಳ ವತಿಯಿಂದ ನೀವು ಚುನಾವಣೆ ಮಾಡಲ್ಲ.
ಇಲ್ಲ.
ಹೌದಾ?
ಇಲ್ಲ.
ಬೆಂಬಲಿತ ಇರಬಹುದು, ಆದ್ರೆ ಪಕ್ಷದ ಚಿಹ್ನೆ ಗುರುತಿಸ್ಕೊಂಡು ನೀವು ಎಲೆಕ್ಷನ್ ಇಲ್ಲ.
ಬೆಂಬಲಿತ. ಚಿಹ್ನೆ ಗ್ರಾಮ ಪಂಚಾಯತಿ ಒಳಗೆ ಅಲ್ಲಿ ಇರೋದು.
ಇರುವುದೇ ಇಲ್ಲ. ಉದ್ದೇಶ ಇಷ್ಟೇ, ಅಲ್ಲಿ ಅಭಿವೃದ್ಧಿ ಆಗ್ಬೇಕೇ ಹೊರತು ರಾಜಕೀಯ ಬರಬಾರ್ದು ಅನ್ನೋದು.
ರಾಜಕೀಯ ಬರ್ಬೋದು.
ಅದು ಆಕ್ಚುಲಿ ಮೂಲ ಉದ್ದೇಶ ಆಗಿತ್ತು. ಆದ್ರೆ ಆ ರೀತಿ ಇಲ್ಲ ಅಂತ ಹೇಳ್ತಾ ಇದ್ದೀರಿ.
ಅಲ್ಲಿ ಗ್ರಾಮ ಮಟ್ಟದೊಳಗಿಲ್ಲ ಅದು.
ಇಲ್ಲ ಇಲ್ಲ. ಸೊ ಈಗ ನಿಮ್ಮ ಅನುಭವದಲ್ಲಿ, ಈಗ ನೀವು ಇದೇ ಮೊದಲನೇ ಸಲ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆ ಆಗಿದ್ದೀರಾ?
ಮೊದಲನೇ ಸಲ.
ನಿಮ್ಮ ತಂದೆಯವರು ಎಷ್ಟು ಸಲ ಆಯ್ಕೆ ಆಗಿದ್ರು?
ಅವರು ಒಂದ್ಸರಿ.
ಒಂದ್ಸಲ, ಒನ್ ಟರ್ಮ್ ಆಯ್ಕೆ ಆಗಿದ್ರು. ನಿಮ್ಮ ಅಜ್ಜವರು ಸಹ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ರು, ಟ್ರಸ್ಟ್ ಅಧ್ಯಕ್ಷರಾಗಿದ್ರು.
ಟ್ರಸ್ಟಿನ
ಸೊ ಬಂಡವಾಳ ಗ್ರಾಮದಲ್ಲಿ ಬಂಡವಾಳ ಕುಟುಂಬ ಅಂತಂತಂದ್ರೆ ಸಮಾಜ ಸೇವೆಗಾಗಿ ಮೀಸಲಿಟ್ಟಂತ ಕುಟುಂಬ ಅನ್ನೋ ಒಂದು ಮಾತು, ಹೌದಾ? ಸೊ ಈಗ ನೀವು ಇಷ್ಟು ಯಂಗ್ಸ್ಟರ್ ಆಗಿ, ಯುವಕರಾಗಿ, ಮೊದಲನೇ ಸಲ ನೀವು ಗ್ರಾಮ ಪಂಚಾಯತಿ ಸದಸ್ಯ ಆಯ್ಕೊಂಡಾಗ ನಿಮ್ಗೆ ತರಬೇತಿ ನೀಡಲಾಗುತ್ತಾ ಸರ್ಕಾರದ ವತಿಯಿಂದ?
ತರಬೇತಿ ನೀಡಿದ್ರು ಸರ್.
ಎಲ್ಲಿತ್ತು ತರಬೇತಿ ನಿಮ್ಗೆ?
ಇಲ್ಲೇ ಹುಬ್ಳಿ ತಾಲೂಕ್ ಪಂಚಾಯತ್ ಸಾಮರ್ಥ್ಯ ಸೌಧ.
ಹಾ ಹಾ ಹ್ಮ್ ಹ್ಮ್ ಎಷ್ಟು ದಿವಸದ ತರಬೇತಿ ನೀಡಿದ್ರು ನಿಮ್ಗೆ?
ಒಂದು ವಾರ ತರಬೇತಿ ನೀಡಿದ್ರು.
ತರಬೇತಿ ಗುಣಮಟ್ಟ ಹೇಗಿತ್ತು? ಈಗ ನಿಮ್ಮ ಕರ್ತವ್ಯಗಳೇನು, ನಿಮ್ಮ ಅಧಿಕಾರಗಳೇನು?
ಎಲ್ಲ
ವಿವರವಾಗಿ ತಿಳಿಸ್ಕೊಟ್ರ ನಿಮ್ಗೆ?
ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಅವ್ರು ಹೇಳಿದ್ದು ಒಂದು, ಇಲ್ಲಿ
ಆಗೋದು ಒಂದು. ಈ ಹೇಳ್ತಿರ್ತಾರಲ್ಲ, ಮಕ್ಕಳಿಗೆ ಪಾಠ ಆಗೋದು ಒಂದು, ಅದು ನಿಜ ಜೀವನದಲ್ಲಿ ಬಂದಾಗ ಪ್ರಾಕ್ಟಿಕಲ್ ಇರೋದು. ಸೊ ಇದು ನಮ್ಮ ವೀಕ್ಷಕರಿಗೆ ಒಂದು ಹೊಸ ವಿಷಯನೇ. ಯಾಕಂತಂದ್ರೆ ಸಾಮಾನ್ಯವಾಗಿ ನಾವು ದೂಷಣೆ ಮಾಡ್ತಾ ಇರ್ತೀವಿ, ಆಯ್ಕೆಗೊಂಡಂತ ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ಶಾಸಕರಿರ್ಬೋದು, ಸಂಸದರಿರ್ಬೋದು, ಯಾರೇ ಇರ್ಬೋದು, ಅದು ಜನಜನಿತ ಅಲ್ವಾ? ನಾವು ಊಟ ಹಾಕಿ ಅವ್ರು ಏನ್ ಮಾಡಕತ್ತಾರೆ ಅಂತಾರೆ. ಅವ್ರು ಓಟ್ ಹಾಕಿಸ್ಕೊಂಡು ಹೋದವ್ರ ಪರಿಸ್ಥಿತಿ ಏನಿದೆ ಅನ್ನೋದನ್ನ ನೀವು ಮಾತ್ರ ಹೇಳಕ್ ಸಾಧ್ಯ ಅಲ್ವಾ? ಅದು ಗ್ರಾಮ ಮಟ್ಟದಲ್ಲಿ, ಹೌದಲ್ವಾ? ಸೊ ಯಾವ ರೀತಿ ತೊಂದರೆಗಳಾಗುತ್ತೆ ಅಂತ ಹೇಳ್ತೀರಿ ನೀವು ಈಗ ಫಾರ್ ಎಕ್ಸಾಂಪಲ್?
ಒಂದು
ಪ್ರಕಾಶ್ ಅವರೇ, ಈಗ ತಾವು ಹೇಳಿದ್ರಿ ತರಬೇತಿ ಒಳಗ್ ಒಂದಿದ್ರೆ ನಿಜ ಜೀವನದೊಳಗೆ ನಡೀತಕ್ಕಂಥ ಘಟನೆಗಳೇ ಬೇರೆ ಇರ್ತಾವು. ಗ್ರಾಮ ಪಂಚಾಯತಿ ಮಟ್ಟದೊಳಗೆ ಆಡಳಿತದ ಒಂದು ಸಭೆಗಳಾಗಿರ್ಬೋದು, ಒಂದು ವ್ಯವಸ್ಥೆಯನ್ನ ಹೇಳಿದ್ರಿ. ಈಗ ನೀವು ಸಹ ಈಗ ಬಹುಶಃ ನಾಲ್ಕನೇ ವರ್ಷ ಅನ್ಸುತ್ತೆ ನೀವು ಆಯ್ಕೆ ಆಗಿ.
ನಾಲ್ಕನೇ.
ನಾಲ್ಕನೇ ವರ್ಷದ, 5 ವರ್ಷದ ಅವಧಿ ಇರುತ್ತೆ ಅನ್ಕೋತೀನಿ, ಹೌದಾ? ಸೊ ಪ್ರತಿ ತಿಂಗಳ ಸಭೆ ನಡಿಬೇಕು ಅಂತ ಏನೋ ನಾವು ಓದಿರ್ತೀವಿ. ಆದ್ರೆ ನೀವು ನಿಮ್ಮ ಅನುಭವದಲ್ಲಿ ಪ್ರತಿ ತಿಂಗಳ ಸಭೆಗಳು ನಡೀತಾವ ಗ್ರಾಮ ಮಟ್ಟದಲ್ಲಿ?
ಪ್ರತಿ ತಿಂಗಳು.
ನಡೆಯೋದಿಲ್ಲ. ಅಟ್ಲೀಸ್ಟ್ ಯಾವಾಗ 2-3 ತಿಂಗಳಿಗೊಮ್ಮೆ ನಡೀತಾವಲ್ಲ, ಅವಾಗ ನಿಮ್ಗೆ ಮುಂಚಿತವಾಗಿ ಸಭಾ ನಡೆಯೋದ್ರ ಬಗ್ಗೆ ನೋಟಿಸ್ ಅನ್ನು ಕೊಡ್ತಾರ?
ಇಲ್ಲ ಸರ್, ಒಮ್ಮೊಮ್ಮೆ ಕೊಡ್ತಾರೆ ಸರ್. ಒಮ್ಮೊಮ್ಮೆ ನಮ್ಮನ್ನ ಬರಬಾರ್ದ ಇದು ಉದ್ದೇಶದಿಂದ ಕೊಡಬಾರ್ದು, ಒಂದ್ ದಿನ ಮುಂಚೆ, 2 ದಿನ ಮುಂಚೆ ಕೊಡ್ತಾರೆ ಸರ್.
ಆಕ್ಚುಲಿ ಅದು 7 ದಿವಸದ ಮುಂಚೆನೇ ಇರ್ಬೇಕಲ್ಲ ರೂಲ್ಸ್ ಪ್ರಕಾರ?
ನನಗ ಅದೇ ಒಂದ್ ಇನ್ಸಿಡೆಂಟ್ ಸರ್. ನನಗ ನಾಳೆ ಯಾಕಂದ್ರೆ ಇವತ್ತರಂತ ಕೊಟ್ಟ ಸರ್.
ನಾಳೆ ಸಭೆ ಇದೆ ಅಂತಂದ್ರೆ ಗ್ರಾಮ ಪಂಚಾಯತ್ ಸಭೆ ಸದಸ್ಯರಿಗೆ ಹಿಂದಿನ ದಿವಸ ಸಭಾ ಇದೆ ನೋಟಿಸ್ ಕೊಡ್ತಾರೆ.
ಕೊಟ್ಟಿರ್ತಾರೆ. ಹೌದು.
ಮತ್ತೆ ನೀವು ಸಭೆಯೊಳಗೆ ಚರ್ಚೆ ಮಾಡ್ತಕ್ಕಂಥ ವಿಷಯಗಳನ್ನ ನೀವು ಪ್ರಸ್ತಾಪ ಹೆಂಗ್ ಮಾಡ್ಬೇಕಂದ್ರೆ ಮೊದ್ಲೇ ಕೊಡ್ಬೇಕಲ್ಲ ಅಜೆಂಡಾ.
ಹೌದು, ಮೊದಲೇ.
ಚರ್ಚೆ ಆಗ್ತಕ್ಕಂಥ ವಿಷಯಗಳ ಪಟ್ಟಿ ಏನಿರುತ್ತೆ ಅದು ಸಭೆಗೆ ಸಲ್ಲಿಸ್ಬೇಕಾಗುತ್ತೆ.
ಹೌದು ಸರ್. ಅವ್ರ ದುರುದ್ದೇಶದಿಂದ ನಮ್ಗೆ ಬರಬಾರ್ದು, ಕ್ವಶನ್ ಮಾರ್ಕ್.
ನಿಮ್ಮನ್ನ ದೂರ ಇಡಬೇಕು, ನಿಮ್ಗೆ ಅವಕಾಶ ಸಿಗಬಾರ್ದು, ಪ್ರಶ್ನೆ ಮಾಡೋದಕ್ಕೆ ನಿಮ್ಗೆ ಯಾವುದೇ ತಯಾರಿ ಮಾಡ್ಕೋಬಾರ್ದು.
ಅವಕಾಶ ಸಿಗ್ಬಾರ್ದು. ಇದ್ರ ಬಗ್ಗೆ ಇದ್ರ ಬಗ್ಗೆ ಸರ್ ನಾವು ತಾಲೂಕ್ ಪಂಚಾಯತಿ ಅವರು ಲೆಟರ್ ಕೊಟ್ಟಿದ್ದೇವೆ. ಕೊಟ್ಟಿದ್ದೇವೆ ಸರ್. ಅವರು ಏನ್ ಕ್ರಮ ಕೈಗೊಳ್ಳಿಲ್ಲ.
ಅದೇ ನೀವು ದಾಖಲೆಗಳನ್ನ ತೋರಿಸ್ತಾ ಇದ್ದೀರ ಆಗ್ಲೇ. ಸೊ ಮೇಲಾಧಿಕಾರಿ ಅಂದ್ರೆ ನಿಮ್ಗೆ ತಾಲೂಕ್ ಪಂಚಾಯತ್ ಬರುತ್ತೆ. ಅಲ್ಲಿಂದ ನೀವು ಮತ್ತೆ ಜಿಲ್ಲಾ ಪಂಚಾಯತ್ಗೂ ಹೋಗಿ ದೂರನ್ನು ಸಲ್ಲಿಸ್ತೀರಿ, ಲಿಖಿತ ದೂರನ್ನು ಸಲ್ಲಿಸ್ತೀರಿ.
ಹೌದು. ನನಗೊಂದು ಆಗಿದ್ದೇನು ಸರ್, ಇದು ಸಭೆ ನಡೆದಿರ್ತಾವಲ್ಲ, ಪ್ರತಿ ಸಭೆ ಇದ್ರು 10 ದಿನದೊಳಗೆ ಪಂಚಾಯತಿ ಠರಾವ್ ನಡಾವಳಿ ಕೊಡ್ಬೇಕನ್ನೋದು ಸರ್.
ಹೌದು. ಸಭಾ ನಡಾವಳಿ ಅಥವಾ ಮಿನಿಟ್ಸ್ ಆಫ್ the meeting ಅಂತ ಹೇಳ್ತಾರೆ. ಸಭೆಯಲ್ಲಿ ಏನು ಚರ್ಚೆ ಆಯ್ತು, ಯಾವ ನಿರ್ಣಯಗಳಾಯ್ತು ಅನ್ನೋದರ ಒಂದು ರಿಟರ್ನ್ ಒಂದೇನು ರಿಪೋರ್ಟ್ ಇರುತ್ತೆ, ಅದಕ್ಕೆ ಸಭಾ ನಡಾವಳಿಗಳು ಅಂತ ಹೇಳ್ತಾರೆ.
ಆ ನಡಾವಳಿ.
ಆ ನಡಾವಳಿಗಳ ಪ್ರತಿಯನ್ನ ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಸದಸ್ಯನಿಗೆ ಸಭೆ ಮುಗಿದ 10 ದಿನಗಳ ಒಳಗೆ ತಲುಪಿಸ್ಬೇಕು.
10 ದಿನ ತಲುಪಿಸ್ಬೇಕು.
ಹೌದು, ನಿಮ್ಗೆ ತಲುಪಿಸ್ತಾ ಇಲ್ಲ. ಸೊ ಇದರ ದೂರನ್ನ ನೀವು ಸಲ್ಲಿಸಿದಿರಿ.
2021 10ನೇ ತಿಂಗಳಾಗಿಂದ ನಾನು ಹೈಕೋರ್ಟ್ ಮಟ್ಟ ಹೋಗಿದ್ದೆ.
ಹಾ ಹಾ ಹಾ.
ಅದನ್ನ ಸಂವಿಧಾನದಾಗ ಅದು ಕೊಡ್ಬೇಕನ್ನೋದಿದ್ರು
ಇದ್ರೂ ಕೂಡ. ಸೊ ವೀಕ್ಷಕರೇ, ಆಶ್ಚರ್ಯ ಅನ್ಸುತ್ತೆ. ಒಂದ್ ಕಡೆ ನಾವೇನ್ ಹೇಳ್ತೀವಿ, ಗ್ರಾಮ ಮಟ್ಟದಲ್ಲಿ ಪ್ರಜಾಪ್ರಭುತ್ವ, ಆಮೇಲೆ ಏನ್ ಮೊದ್ಲು ಹಳೆ ನಮ್ಮ ಹಿರೀಕರೇನು ಪಂಚರು ಅಂತ ತಿಳ್ಕೊಂಡು ಏನ್ ಸಭೆಗಳು ನಡೆಸ್ತಾ ಇದ್ರು, ಅದಕ್ಕಿಂತ ಉತ್ತಮವಾದ ವ್ಯವಸ್ಥೆ ಬಂದಿದೆ ಏನೋ ಅಂತ ನಾವು ಅನ್ಕೊಂಡಿರ್ತೀವಿ. ಆದ್ರೆ ನಿಜವಾದ ವ್ಯವಸ್ಥೆ ಹೀಗಿದೆ, ಯಾವ ಒಬ್ಬ ಚುನಾಯಿತ ಜನರಿಂದ ಆಯ್ಕೆಗೊಂಡಂತ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಸರಿಯಾದ ರೀತಿಯಲ್ಲಿ ದಾಖಲೆಗಳು ಸಿಗ್ತಾ ಇಲ್ಲ. ಗ್ರಾಮ ಪಂಚಾಯತ್ ಸಭೆ ದಾಖಲೆ ಅನ್ನೋಕೇನು, ಚರ್ಚೆ, ಸಭೆಯಲ್ಲಿ ನಡೆದಂತ ಚರ್ಚೆಗಳು, ನಿರ್ಣಯಗಳು ಅದರ ಪ್ರತಿನೇ ಸಿಗ್ತಾ ಇಲ್ಲ. ಮತ್ತೆ ಸಮಯಕ್ಕೆ ಸರಿಯಾಗಿ ಆ ಸಭೆಯ ನೋಟಿಸು ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ.
ಹಾಗಾಗಿ ಅವರಿಗೆ ಯಾವ ರೀತಿ ಹಾಗಾದ್ರೆ ಅವರು ಅಧಿಕಾರವನ್ನ ಅಲ್ಲಿ ಪಡೆದು ಇದೇನು ಹಾಸ್ಯಾಸ್ಪದವಾಯ್ತಲ್ಲ. ಈಗ ಜನರಿಗೆ ನೀವೇನು ಉತ್ತರ ಕೊಡ್ಬೇಕು ಹಂಗಂದ್ರೆ? ನೀವು ಜನರಿಂದ ಆಯ್ಕೆಗೊಂಡಿರ್ತೀರಿ ಗ್ರಾಮದಲ್ಲಿ, ನಿಮ್ ಪ್ರಶ್ನೆ ಮಾಡ್ತಿರ್ಬೇಕಲ್ಲ ಗ್ರಾಮಸ್ಥರು.
ಮಾಡ್ತಾರೆ.
ನಿಮ್ಗೆ ಉತ್ತರ ಕೊಡೋದು ಕಠಿಣ ಆಗುತ್ತೆ ನಾವು.
ಕಠಿಣ ಸರ್, ನಮ್ಗೇನ್ ಮಾಡಕ್ ಆಗೋದು ಸರ್? ನಮ್ಮ ಪರಿಸ್ಥಿತಿ ಅವ್ರಿಗೆ ಹೇಳಕ್ ಹೋದ್ರೆ ಈಗ ನಾವು ಅವ್ರ ಪರಿಸ್ಥಿತಿ ಕೇಳ್ಬೇಕ. ನಮ್ದವ್ರಿಗೆ ಹೇಳಕ್ ನಮಗೂ
ಹೌದು, ಇದು ಕರೆಕ್ಟ್ ನೀವು ಹೇಳೋದು. ನೋಡ್ರಿ, ಏನಾಗುತ್ತೆ ಅಂತಂದ್ರೆ ಎಷ್ಟೋ ಸಲ ನಾವು ನಾಗರಿಕರಾಗಿ ಅಥವಾ ಒಬ್ಬ ಓಟು ಹಾಕುವಂತ ಒಬ್ಬ ನಾಗರಿಕನಾಗಿ ನಾವು ದೂಷಣೆ ಮಾಡ್ತೇವೆ, ದೂರ ನೀಡ್ತೇವೆ. ಏನ್ರಿ ನೀವು ಓಟ್ ಕೇಳಕ್ ಕಷ್ಟ ಬರ್ತೀರಿ ಕೈ ಮುಕ್ಕೊಂಡು, ಆಮೇಲೆ ನೀವು ಆಡಳಿತ ಮಾಡೋದಿಲ್ಲ, ನಮ್ ಕಷ್ಟಗಳಿಗೆ ಪರಿಹಾರ ಕೊಡೋದಿಲ್ಲ ಅಂತ ಹೇಳ್ತೀವಿ. ಆದ್ರೆ ಆ ಚುನಾಯಿತಗೊಂಡಂತ ಪ್ರತಿನಿಧಿಗೆ ಆ ವ್ಯವಸ್ಥೆಯಲ್ಲಿ ಏನು ಕಷ್ಟಗಳಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಪಾಪ ಅವ್ರಿಗೆ ಹೇಳೋಕ್ಕೂ ಕಷ್ಟ ಓಟ್ದಾರರಿಗೆ. ಹಾಗಾಗಿ ಈ ಒಂದು ಸಂದರ್ಶನವನ್ನು ಏರ್ಪಡಿಸಿದ್ದೇವೆ. ಸೊ ನೀವು ಹೈಕೋರ್ಟ್ಗೆ ಹೋಗಿದ್ದೀರಿ ಅಂತಂತಂದ್ರೆ, ಅಂದ್ರೆ ಮೊದಲು ನೀವು ಈ ರೀತಿ ನಿಮ್ಗೆ ಸರಿಯಾದ ರೀತಿಯಲ್ಲಿ ದಾಖಲೆಗಳು ಲಭ್ಯವಾಗ್ತಾ ಇಲ್ಲ ಸದಸ್ಯನಾಗಿಯೇ ಅಂತೇಳಿ ತಾಲೂಕ್ ಮಟ್ಟದ ತಾಲೂಕ್ ಪಂಚಾಯತ್ಗೆ ಹೋದ್ರಿ, ಅಲ್ಲಿಂದ ನೆಕ್ಸ್ಟ್ ಜಿಲ್ಲಾ ಪಂಚಾಯತ್ಗೆ ಹೋದ್ರಿ, ಅಲ್ಲಿಯೂ ನಿಮಗೆ ಪರಿಹಾರ ದೊರೆಯದಿದ್ದಾಗ ನೀವು ಹೈಕೋರ್ಟ್ಗೆ
ಬೆಂಗಳೂರು ಪಂಚಾಯತ್ ರಾಜ್ ಇದ್ದಕ್ಕೆ ಅಲ್ಲಿ ಒಂದು.
ಇದೆಲ್ಲ ಸಂಪೂರ್ಣ ವ್ಯವಸ್ಥೆ ನಡೆಯುವುದು ಪಂಚಾಯತ್ ರಾಜ್ ವ್ಯವಸ್ಥೆಯಿಂದ. ಬೆಂಗಳೂರು ಅಲ್ಲಿ ಕೂಡ ನೀವು ದೂರನ್ನು ಸಲ್ಲಿಸ್ತೀರಿ. ಬೆಂಗಳೂರುವರೆಗೆ ಹೋಗಿದ್ರಿ?
ಹೋಗಿದ್ದೆ.
ಬೆಂಗಳೂರುವರೆಗೆ ಹೋಗಿ ಅಲ್ಲಿ ದೂರನ್ನು ಸಲ್ಲಿಸ್ತೀರಿ. ಅವಾಗೂ ನಿಮ್ಗೆ ಪರಿಹಾರ ಸಿಗ್ಲಿಲ್ಲ?
ಸಿಕ್ಕಿಲ್ಲ.
ಸೊ ಹೀಗಾಗಿ ನೀವು ಅನಿವಾರ್ಯವಾಗಿ ಹೈಕೋರ್ಟ್ ಹೋಗುವಂತ ಅನಿವಾರ್ಯ ಪರಿಸ್ಥಿತಿ ಬಂತು.
ಹೈಕೋರ್ಟ್ ಹೋದ್ರು ಸರ್. ಅಲ್ಲಿ ಕೂಡ ನನಗೆ ಸರಿಯಾಗಿ ಸಂಪೂರ್ಣವಾದ ಮಾಹಿತಿ ಸಿಕ್ಕಿಲ್ಲ.
ಸಿಗ್ಲಿಲ್ಲ. ಓಕೆ.
ಅದು ಜೆರಾಕ್ಸ್ ಏನ್ ಮಾಡಿದ್ರೆ ಓದಾಕ ನಮ್ ಕಾಣ್ಲಂಗನ ಜೆರಾಕ್ಸ್ ಪ್ರಿಂಟ್ ಹೊಡೆದು ಕೊಟ್ಟಿದ್ರು.
ಅಂದ್ರೆ ಕೋರ್ಟ್ ಆದೇಶವನ್ನ ಪಾಲಿಸಿದಂಗೂ ಆಗಿರ್ಬೇಕು, ಮತ್ತೆ ನಿಮ್ಗೆ ಅದು ಓದಾಕೂ ಬಂದಿರಬಾರ್ದು.
ಬಂದಿರಬಾರ್ದು.
ಆ ರೀತಿ ಅದು ನಾನು ನೋಡಿದ್ರೆ ತೋರಿಸಿದ್ರಿ ನೀವು, ಮಸ್ಕ್ ಮಸ್ಕಾದಂತ ಒಂದು ಮಿನಿಟ್ಸ್ ಆಫ್ the meeting ಅನ್ನ ನಿಮ್ಗೆ ಕೊಟ್ಟಿದ್ದಾರೆ. ಅದು ಕೂಡ 2024ರವರೆಗೆ ಕೊಟ್ಟಿದ್ದಾರೆ. ಈ 2024ರ ಇಲ್ಲಿವರೆಗೆ ಏನ್ ಸಭೆಗಳಾಗ ಅದ್ರ ಪ್ರತಿಗಳು ಇಲ್ಲಿವರೆಗೂ ನಿಮಗೂ ಬಂದಿಲ್ಲ.
ಅದ್ರದ್ದು ಕೊಟ್ಟಿಲ್ಲ. ಮತ್ತೆ ಹೋರಾಟ ಮಾಡ್ತಾರೆ.
ಮತ್ತೆ ಮತ್ತೆ ಹೋರಾಟ ಮಾಡುವಂತ ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಆಮೇಲೆ ಇನ್ನೊಂದು ಏನಂತಂದ್ರೆ, ಈ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮಹಿಳೆಯರ ಪ್ರತಿನಿಧಿನೂ ಇರ್ಲಿ ಅಂತ ಹೇಳಿ ಸುಮಾರು 50% ಮಹಿಳೆಯರಿಗೂ ಕೂಡ ಅವಕಾಶ ಇರುತ್ತೆ ಅಲ್ವಾ? ಸೊ ಈಗ ನೀವು 11 ಜನ ಇದ್ದೀರಿ ಅಂತ ಕೇಳ್ಪಟ್ಟೆ ನಾನು. ಒಟ್ಟು ಬಂಡವಾಡ ಗ್ರಾಮ ಪಂಚಾಯತಿಯಲ್ಲಿ 11 ಜನ ಸದಸ್ಯರು, ಅದರ ಅಧ್ಯಕ್ಷರನ್ನು ಇಟ್ಕೊಂಡು. ಸೊ ಅದರಲ್ಲಿ ಎಷ್ಟು ಜನ ಮಹಿಳೆಯರು ಇರ್ತಾರೆ?
6 ಜನ ಇದ್ದಾರೆ.
6 ಜನ ಮಹಿಳೆಯರು, 5 ಜನ ಪುರುಷರು. ಸೊ ಹೀಗಾಗಿ ಸಾಮಾನ್ಯವಾಗಿ ನಾವೇನ್ ಕೇಳ್ತೀವಿ ಅಂತಂತಂದ್ರೆ, ಗ್ರಾಮ ಮಟ್ಟದಲ್ಲಿ ಬಿಡ್ರಿ, ಇದನ್ನ ನಗರ ಮಟ್ಟದಲ್ಲೂ ಸಹ ಇರ್ತಕ್ಕಂತ ಏನು ಕಾರ್ಪೊರೇಟರ್ಸ್ ಅಂತ ಇರ್ತಾರೆ, ಎಷ್ಟೋ ಜನ ಪಾಪ ಅವರಿಗೆ ನಿರಕ್ಷರಸ್ಥರಿರ್ತಾರೆ, ಅನಕ್ಷರಸ್ಥರಿರ್ತಾರೆ. ಹಾಗೆ ಗ್ರಾಮ ಮಟ್ಟದಲ್ಲಿ ಅದು ಇನ್ನೂ ಆ ವ್ಯವಸ್ಥೆ ಹೇಗಿದೆ? ನಿಮ್ಮ ಅನುಭವ ಆಗಿದೆ?
ಅಲ್ಲಿ
ಈ ಮಹಿಳಾ ಸದಸ್ಯರು 6 ಮಂದಿ ಅಂತ ಹೇಳಿದ್ರು, 11 ಮಂದಿ ಪೈಕಿ. ಸೊ ಅವ್ರೇನು ಅಕ್ಷರಸ್ಥರು ಇರ್ತಾರ, ಓದ್ದವ್ರು ಇದಾರ?
ಇಲ್ಲ, ಓದಿಲ್ಲರು ಅದಾರಿ, ಓದಿಲ್ಲರು ಅದಾರಿ.
ಮತ್ತೆ ಆಡಳಿತ ಸಾಮಾನ್ಯವಾಗಿ ಅವ್ರಕ್ಕಿಂತ ಜಾಸ್ತಿ ಅವ್ರ ಮನೇಲಿ ಇರ್ತಕ್ಕಂಥ ಗಂಡ್ಮಕ್ಳು, ಅವ್ರ ಹಸ್ಬೆಂಡ್ ಆಗಿರ್ಬೋದು, ಅವ್ರ ಗಂಡ ಆಗಿರ್ಬೋದು, ಅವ್ರ ಅಣ್ಣ, ತಮ್ಮ, ತಂದೆ, ಹೀಗೆ ಅಂತ ಕೇಳ್ಪಟ್ಟಿದೆ, ಹೌದಾ?
ಹೌದೌದು.
ಇವ್ರು ಸುಮ್ನೆ ಹೆಸರಿಗೆ ಮಾತ್ರ ಬಂದ್ ಕುಂತಿರ್ತಾರೆ, ಉಳಿದಿದ್ದನ್ನ ನಡೆಸೋರು ಮತ್ತೆ ಅವರು ಕುಟುಂಬದ ಪುರುಷ ಸದಸ್ಯರೇ ಇರ್ತಾರೆ ಅಂತ, ಅದು ನಿಜ. ನೋಡ್ರಿ, ಇದು ಹಾಸ್ಯಾಸ್ಪದವಾದಂತ ಒಂದು ವ್ಯವಸ್ಥೆ. ಈಗ ಪ್ರಕಾಶ್ ಬಂಡವಾಡ ಅವರ, ಗ್ರಾಮ ಮಟ್ಟದಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಬೇಕಂದ್ರೆ ಹಣಕಾಸು ಬೇಕು. ಈಗ ಆತ್ಮನಿರ್ಭರ ಆಗಕ್ ಬರುದಿಲ್ಲ ಗ್ರಾಮ ಪಂಚಾಯತ್ಗಳು. ಅದಕ್ಕಾಗಿ ಈ ಒಂದು ತಿದ್ದುಪಡಿ ಮಾಡಿದ ಸರ್ಕಾರ ಯಾವುದು ನಮ್ಮ ಸಂವಿಧಾನದೊಳಗೆ. ಗ್ರಾಮದಲ್ಲಿ ಕಲೆಕ್ಟ್ ಆಗ್ತಕ್ಕಂಥ ಕರಗಳೇನಿರ್ತಾವ, ಟ್ಯಾಕ್ಸ್ ಗಳೇನಿರ್ತಾವ, ಕರ ವಸೂಲಿ ಏನಿರುತ್ತೆ, ಅದು ಸಾಕಾಗುದಿಲ್ಲ. ಒಂದು ರಸ್ತೆ ನಿರ್ಮಾಣ ಆಗಿರ್ಬೋದು, ಟ್ಯಾಂಕ್ ಮಾಡೋದಾಗಿರ್ಬೋದು, ಕೆರೆ ಒತ್ತುವರಿ ಮಾಡೋದಾಗಿ, ಇದು ಹೂಳು ತೆಗೆಯೋದಾಗಿರ್ಬೋದು, ಇದೆಲ್ಲ ಬಹಳ ಫಂಡ್ ಬೇಕಾಗುತ್ತೆ. ಒಪ್ತೀರಿ? ಹಾಗಂತಂದ್ರೆ ಅವ್ರ ಹಣಕಾಸಿನ ನೆರವು ಹೆಂಗ್ ಮತ್ತೆ ಅದ್ರ ಬಗ್ಗೆ ನಿಮ್ಮ ಮಾಹಿತಿ ಏನಿದೆ ಗ್ರಾಮ ಮಟ್ಟದಲ್ಲಿ?
ನಮ್ದು ಕೇಂದ್ರ ಸರ್ಕಾರದಿಂದ ಬರ್ತದೆ.
ಅನುದಾನ ಬರುತ್ತೆ.
ಹದಿನೈದು ಹಣಕಾಸಂತೆ ಬರ್ತದೆ.
ಸೆಂಟ್ರಲ್ ಫೈನಾನ್ಸ್ ಕಮಿಷನ್ ಅಂತ ಹೇಳ್ತಾರೆ, ಕೇಂದ್ರ ಹಣಕಾಸು ಆಯೋಗ ಅಂತ ಹೇಳ್ತಾರೆ. ಅಲ್ಲಿಂದ ಹಣಕಾಸಿನ ನೆರವು ಹರಿದು ಬರುತ್ತೆ.
ನಮ್ದು ಟ್ಯಾಕ್ಸ್ ಏನಿರ್ತದೆ ಅದು ಒಂದು ಮೂಲದಿಂದ ಬರ್ತದೆ. ಆಮೇಲೆ ತಾಲೂಕ್ ಪಂಚಾಯತಿ ಅವರು ಬಂದು ಕೆಲಸ.
ರಾಜ್ಯ ಸರ್ಕಾರದಿಂದನೂ ಬರುತ್ತೆ, ರಾಜ್ಯ ಹಣಕಾಸು ಆಯೋಗದಿಂದ ಬರುತ್ತೆ, ಕೇಂದ್ರ ಹಣಕಾಸು ಆಯೋಗದಿಂದ ಬರುತ್ತೆ, ತಾಲೂಕು ಪಂಚಾಯತಿಯಿಂದ ಬರುತ್ತೆ, ಜಿಲ್ಲಾ ಪಂಚಾಯತಿಯಿಂದ ಬರುತ್ತೆ.
ಅಲ್ಲಿಂದ.
ಮತ್ತೆ ಅಲ್ಲಿರ್ತಕ್ಕಂಥ MLAಗಳು ಕೂಡ ಫಂಡ್ ಅನ್ನ ಡೈವರ್ಟ್ ಮಾಡ್ಬೋದು. MP ಅವರು ಕೂಡ ಲೋಕಲ್ ಏರಿಯಾ ಡೆವಲಪ್ಮೆಂಟ್ ಫಂಡ್ ಇಂದ ಇಷ್ಟೆಲ್ಲ ಹಣಕಾಸಿನ ಮೂಲಗಳು.
ಮತ್ತು ಕೇಂದ್ರ ಸರ್ಕಾರದಿಂದ MGNRG ಒಂದು ಅದು ಅದರಿಂದ ಸರ್, ಏನು ಎಲ್ಲ ಕೆಲಸ ಮಾಡ್ತಾರೆ, ಎಲ್ಲ ಹೊಂದಾಣಿಕೆ ಇರ್ಬೇಕು ಸರ್ ಅಲ್ಲಿ.
ಹ್ಮ್ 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 ಆ ಸೂಕ್ಷ್ಮ ಶಬ್ದವನ್ನ ನೀವು ಬಳಸ್ತಾ ಇದ್ದೀರಿ, ಹೊಂದಾಣಿಕೆ.
ಜಗಳ ಇಂಥ. ಒಗ್ಗಟ್ಟಿನಿಂದ ಮಾಡಿದ್ರೆ ಯಾವ್ದು ಈ ಒಗ್ಗಟ್ಟು ಅನ್ನೋದು, ಒಗ್ಗಟ್ಟಿನಿಂದ ಬಲ ಐತೆ ಅನ್ನೋದು. ಈಗ ಎಲ್ಲಾನು ಅನುದಾನ ಕೂಡಿಸ್ಕೊಂಡು ನಾವು ಒಂದು ಊರ್ನ ಅಭಿವೃದ್ಧಿ ಮಾಡ್ಬೋದು ಸರ್.
ಇಲ್ಲ, ಅದು ಆ ಒಂದು
ಅಂದ್ರೆ ಹೊಂದಾಣಿಕೆ ಅಂದ್ರೆ ಸರ್, ನೀವು ತಪ್ಪು MP, MLAಗಳು, ತಾಲೂಕು, ಜಿಲ್ಲಾ ಪಂಚಾಯತಿ, ಇದು ನೀವು ಹೇಳಿದೆ ನಾವು ಎಲ್ಲಾ ಅನುದಾನಗಳನ್ನು ನಾವು ನಮ್ಮ ಗ್ರಾಮಕ್ಕೆ ತಗೋಬಹುದು ಅಂತ ಯೋಜನೆ.
ಅಲ್ಲ, ನಾನು ಯಾವ ಅರ್ಥದಲ್ಲಿ ಕೇಳಿದ್ನಿ ಅಂತಂತಂದ್ರೆ, ನಾನು ನಿಮ್ಗೆ ಆಗ್ಲೇ ಒಂದು ಪ್ರಶ್ನೆ ಕೇಳಿದೆ. 2021ರಲ್ಲಿ ನೀವು ಆಯ್ಕೆಯಾಗಿ ಆದ್ರಿ, ಹೌದಾ? 2025ರವರೆಗೂ ನೀವು ಸುಮಾರು 4, 4.5, 5 ವರ್ಷದವರೆಗೂ ಈ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ರಿ. ಏನು ಬದಲಾವಣೆಯನ್ನು ಕಂಡ್ರಿ ನೀವು ಅಂತ ಕೇಳಿದೆ ನಾನು ಅಭಿವೃದ್ಧಿ ಮಟ್ಟದಲ್ಲಿ. ನೀವು ಹೇಳಿದ್ರಿ ತಕ್ಕ ಒಂದು 50% ಆಗಿದೆ ಅಂತ ಹೇಳಿದ್ರಿ. ಹಂಗ ಇಷ್ಟೆಲ್ಲ ಅನುದಾನ ಇದ್ರೆ, ಪ್ರತಿ ವರ್ಷ ಕೆಲಸಗಳಾಗ್ತಾ ಹೋದ್ರೆ ಸಾಕಷ್ಟು ಅಭಿವೃದ್ಧಿ ಆಗ್ಬೇಕಾಗಿತ್ತು, ಕರೆಕ್ಟಾ? ಆದ್ರೆ ಅಭಿವೃದ್ಧಿ ಆಗ್ಬೇಕಂತಂದ್ರೆ ನೀವು ದಾಖಲೆಗಳನ್ನ ಕೇಳ್ತಾ ಇದ್ದೀರಿ. ಆ ದಾಖಲೆಗಳು ನಿಮ್ಗೆ ಲಭ್ಯ ಆಗದಂಗ ಆಗ್ತಾ ಇದೆ. ಹೈಕೋರ್ಟ್ ವರೆಗೂ ಹೋಗುವಂತ ಅನಿವಾರ್ಯ ಪರಿಸ್ಥಿತಿ ಬಂತು ನಿಮಗೆ. ಅಲ್ಲಿಂದ ಆರ್ಡರ್, ರಿಟ್ ಪಿಟಿಷನ್ ಹಾಕಿ ಆರ್ಡರ್ ಅನ್ನು ತಂದ್ರಿ, ಕರೆಕ್ಟಾ? ಅದೆಲ್ಲ ದಾಖಲೆಗಳನ್ನ ನೀವು ತೋರಿಸಿದ್ರಿ. ಆದ್ರೂ ಕೂಡ ನಿಮ್ಗೆ ಆ ದಾಖಲೆ ಏನು ಒದಗಿಸಿದ್ರೆ ಅದು ಓದಕ್ ಬರ್ಲಾರ್ದಂತ ದಾಖಲೆ.
ಹೌದಾಕಿಲ್ಲ.
ಆ ರೀತಿ ಅಂದ್ರೆ ಇದರಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತೆ.
ಕಾಣ್ತದೆ.
ಇಲ್ಲ ಅಂತಂದ್ರೆ ಮತ್ತೆ ನಿಮ್ಗೆ ನೀವೇ ಸದಸ್ಯರು, ನೀವೇ ಗ್ರಾಮ ಪಂಚಾಯತ್ ಸದಸ್ಯರು, ನಿಮಗೆ ನೀವು ಕೂಡ ಭಾಗಿಯಾಗಿರ್ತೀರಿ ಸಭೆಗಳಲ್ಲಿ, ಚರ್ಚೆಗಳಾಗಿರುತ್ತೆ. ನಿಮ್ಮ ಸಭೆಗಳಲ್ಲಿ ನಿರ್ಣಯ ಆಗದೆ ಅಂತೂ ಯಾವ ಅಭಿವೃದ್ಧಿ ಕಾರ್ಯಗಳು ಮುಂದುವರಿಯುವುದಿಲ್ಲ, ಟೆಂಡರ್ ಆಗುದಿಲ್ಲ, ಅಥವಾ ಕೆಲಸ ಕಾರ್ಯಗಳು ಪ್ರಗತಿ ಆಗೋದಿಲ್ಲ, ಚರ್ಚೆ ಆಗ್ಲಾರ್ದೆ ಆಗೋದಿಲ್ಲ, ನಿರ್ಣಯ ಆಗ್ಲಾರ್ದೆ ಆಗೋದಿಲ್ಲ. ಪ್ರತಿಯೊಂದು ದಾಖಲೆ ಇರಬೇಕಾಗುತ್ತೆ. ಸೊ ಈ ಅರ್ಥದಲ್ಲಿ ನಾನು ಹೇಳಿದೆ ಅಂದ್ರೆ ಕೆಲವು ಸದಸ್ಯರು, ಆಮೇಲೆ ಮೇಲಾಧಿಕಾರಿಗಳು ಎಲ್ಲ ಹೊಂದಾಣಿಕೆಯಾಗಿ ಕೆಲಸ ಕಾರ್ಯಗಳನ್ನ ಮಾಡಿದಾಗ ಜನರಿಗೆ ಅಥವಾ ನಿಮ್ಮಂತ ಪ್ರಾಮಾಣಿಕವಾಗಿ ಆಯ್ಕೆ ಆಗಿ ಹೋಗಿ ಅಭಿವೃದ್ಧಿ ಕಾರ್ಯಗಳು ಪ್ರಾಮಾಣಿಕವಾಗಿ ನಡಿಬೇಕು ಅನ್ನೋರಿಗೆ ಕಷ್ಟ ಆಗುತ್ತೆ ಅಂತ ನಾನು ಹೇಳಿದೆ. ಅಲ್ಲಿ ಹೊಂದಾಣಿಕೆ ಆಗಿದ್ರೆ ನಿಮ್ಗೆ ಕಷ್ಟ ಆಗುತ್ತೆ. ಹೊಂದಾಣಿಕೆ ಹೇಗಿರ್ಬೇಕಂದ್ರೆ ಪ್ರಾಮಾಣಿಕವಾಗಿರ್ಬೇಕು.
ಪ್ರಾಮಾಣಿಕವಾಗಿ.
ಎಲ್ಲರೂ ಹೊಂದಾಣಿಕೆ ಇರ್ಬೇಕು. ಅದಕ್ಕೆ ನಾನು ನಿಮ್ಗೆ ಏನ್ ಕೇಳಿದೆ, ನಿಮ್ಮ ಕ್ಷೇತ್ರಕ್ಕೆ ಬಂದಾಗ ನಿಮ್ಮ ಕ್ಷೇತ್ರದ ಸಂಸದರು, ನಿಮ್ಮ ಕ್ಷೇತ್ರದ ಶಾಸಕರು ನಿಮಗೆ ಬಂದು ಮಾತನಾಡಿಸ್ತಾರ ಅಂತ ಹೇಳಿ ಉದ್ದೇಶ ಅದೇ ಅಲ್ವಾ?
ನಾವು ಅದನ್ನೇ
ಸೊ ಅವ್ರಿಗೆ ನೇರವಾಗಿ ಹೊಣೆಗಾರರಾಗಿರ್ತಾರೆ. ಅವರ ಕ್ಷೇತ್ರ, ಕಾರ್ಯಕ್ಷೇತ್ರದಲ್ಲಿ, ಮತಕ್ಷೇತ್ರದಲ್ಲಿ, ಆ ಗ್ರಾಮ ಭಾಗದಲ್ಲಿ ಏನ್ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದು ಅವರು ಕೂಡ ಬಂದು ವೀಕ್ಷಣೆ ಮಾಡ್ಬೋದಲ್ಲ?
ವೀಕ್ಷಣೆ ಮಾಡ್ಬೋದು.
ಬಂದು ನಿಮ್ಮನ್ನ ಮಾತಾಡ್ಸ್ಬೋದಲ್ಲ ಸದಸ್ಯರಿಗೆ?
ಮಾತಾಡ್ತೀವಿ.
ಆದ್ರೆ ಅದು ನಿಮ್ಗೆ ಏನಾದ್ರು ಆ ರೀತಿ ಆಗಿದ್ದು ಉದಾಹರಣೆಗಳು?
ಇಲ್ಲ.
ಮಂತ್ರಿಗಳಾಗ್ಲಿ, ಶಾಸಕರಾಗ್ಲಿ, ಸಂಸದರಾಗ್ಲಿ, ಪಂಚಾಯತ್ ರಾಜ್ ಮಿನಿಸ್ಟರ್ ಆಗ್ಲಿ, ಯಾರು ಬಂದಂತ ಅನುಭವಗಳಿಲ್ಲ.
ಇಲ್ಲ, ಇಲ್ಲ, ಯಾರು ಮಾತಾಡ ಇಲ್ಲ, ಯಾರು
ಅದನ್ನ ಕೇಳಿದೆ ನಿಮ್ಗೆ.
ಇಲ್ಲ.
ಹಾಗಿದ್ರೆ ವೀಕ್ಷಕರೇ, ನೀವೇ ನೋಡಿದ್ರಲ್ಲ, ನಾವ್ ಅನ್ಕೊಂಡಿದ್ವಿ ಬರೀ ಇದು ನಗರ ಮಟ್ಟದಲ್ಲಿ ಮಾತ್ರ ಈ ರೀತಿ ಸಮಸ್ಯೆ ಇದೆ, ಒಬ್ಬ ವಾರ್ಡ್ ಸಮಿತಿ ಬಳಗ ಮಾಡ್ಕೊಂಡು ನಾಗರಿಕರಿಗೆ ಆಡಳಿತದಲ್ಲಿ ಅಧಿಕಾರದಲ್ಲಿ ಪಾಲ್ಗೊಳ್ಳೋಕೆ ಅವಕಾಶ ನೀಡಬೇಕಂತ 74ನೇ ಸಂವಿಧಾನ ತಿದ್ದುಪಡಿಯ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆಗ ನಮ್ಗೆ ಗೊತ್ತಾಯ್ತು, ನಮ್ಗೆ ಫೋನ್ ಬಂದಾಗ ನಮ್ಗೆ ಆಶ್ಚರ್ಯ ಆಯ್ತು. ಪ್ರಕಾಶ್ ಅವರು ನಮ್ಗೆ ಹೀಗೆ ಒಬ್ರು ತಿಳಿಸಿದ್ರು, ಸರ್ ನೀವು ನಗರ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರು ಅಂತ ಬಳಗದವ್ರಿಗೆ ಫೋನ್ ಮಾಡಿದ್ರು, ನಮ್ಮ ವಾರ್ಡ್ ಸಮಿತಿ ಬಳಗದವ್ರಿಗೆ. ನಮ್ಮ ಬಳಗದವರು ನಮಗ್ ಫೋನ್ ಮಾಡಿದ್ರು ಜನ ಕನ್ನಡ ಮಾಧ್ಯಮ ವಾಹಿನಿಗೆ, ನೋಡ್ರಿ ಮತ್ತೆ ನೀವು ಬರೀ ನಗರದಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ, ಮತ್ತೆ ಗ್ರಾಮ ಮಟ್ಟದಲ್ಲೂ ಸಹ ಸ್ಥಿತಿ ಬಹಳ ಸರಿಯೇನಿಲ್ಲ ಅಂತ ಹೇಳಿ. ನಾವ್ ಅನ್ಕೊಂಡಿದ್ವಿ ಗ್ರಾಮ ಮಟ್ಟದಲ್ಲಿ ಬಹಳಷ್ಟು ಸುಧಾರಣೆಗಳಾಗಿದೆ ಅಂತ ಹೇಳಿ. ನಗರ ಮಟ್ಟದಲ್ಲಿ ನೋಡಿದ್ರೆ ಸುಧಾರಣೆ ಆಗಿದೆ ಅಂತ ಮೇಲ್ನೋಟಕ್ಕೆ ಅನ್ಸಿದ್ರು ಕೂಡ ಅಲ್ಲಿ ಸಾಕಷ್ಟು ತೊಂದರೆಗಳಿದೆ ಅಂತ ಸ್ವತಃ ಗ್ರಾಮ ಪಂಚಾಯತ್ ಸದಸ್ಯರು ಅಂತ ತಾವೇ ಕೂಡ ಹೇಳಿ, ದೂರ ಏನಿಲ್ಲ, ಇಲ್ಲೇ ಬರೀ 14 ಕಿಲೋಮೀಟರ್ ಹೋಗ್ಬಂದಿಲ್ಲ. ಸೊ ಒಂದು ಗ್ರಾಮದ ಪರಿಸ್ಥಿತಿ ಈ ರೀತಿ ಇದೆ ಅಂತಂದ್ರೆ ಸಾವಿರಾರು ಲಕ್ಷಗಟ್ಟಲೆ ಹಳ್ಳಿಗಳಿದೆ ನಮ್ಮ ಭಾರತದಲ್ಲಿ, ಅದೆಲ್ಲ ಪರಿಸ್ಥಿತಿ ಇದೆ ಅನ್ಸುತ್ತೆ. ಪ್ರಕಾಶ್ ಅವರೇ, ಸೊ ಇವತ್ತಿನ ದಿವಸ ನಿನ್ನೆನೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾರ್ಚ್ 8. ಸೊ ಮಹಿಳೆಯರು ಸಬಲೀಕರಣ ಆಗ್ಬೇಕಂತ ಸರ್ಕಾರಗಳಾಗಿರ್ಬೋದು, ವಿಶ್ವಸಂಸ್ಥೆ ಮಟ್ಟದಲ್ಲಾಗಿರ್ಬೋದು, ಎಲ್ಲಾ ಸಂಘ ಸಂಸ್ಥೆಗಳು ಪ್ರಯತ್ನ ಪಡ್ತಾನೆ ಇರ್ತವೆ. ಆದ್ರೆ ಈ ಆಡಳಿತದ ಯಂತ್ರವಾಗಿರ್ತಕ್ಕಂಥ ಈ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿನೇ ಮಹಿಳೆಯರಿಗೆ ಸರಿಯಾದ ಅಧಿಕಾರ, ಮಹಿಳೆಯರು ಬಿಡ್ರಿ, ಪುರುಷರಿಗೆ ಇಲ್ಲ, ಮಹಿಳೆಯರ ಪರಿಸ್ಥಿತಿ ಅಂತ ಹೇಳ್ತಿರ್ದು. ಹಾಗಾಗಿ ಈ ತರಬೇತಿ ನೋಡಿದ್ರೆ ನೀವು 6 ದಿವಸ ತರಬೇತಿ ಇತ್ತು, ಒಂದ್ ವಾರ ತರಬೇತಿ ಕೊಟ್ರು ಅಂತ ಹೇಳ್ತೀರಿ. ತರಬೇತಿ ವ್ಯವಸ್ಥೆನೂ ಸರಿ ಇರ್ಬೋದು, ಆದ್ರೆ ಆ ತರಬೇತಿಯ ತರನಲ್ಲಿ ವಾಸ್ತವಿಕವಾಗಿ ಸಭೆಗಳು ನಡೆಯೋದಿಲ್ಲ, ಸಭೆಗಳು ನಿಯಮಿತವಾಗಿ ನಡೆಯೋದಿಲ್ಲ ಒಂದು. ಆಮೇಲೆ ನಡೆದರೂ ಕೂಡ ಅಲ್ಲಿ ಆದಂತಹ ಚರ್ಚೆಗಳು, ನಿರ್ಣಯಗಳ ದಾಖಲೆಗಳ ಪ್ರತಿಗಳು ಸದಸ್ಯರಿಗೆ ತಲುಪ್ತಾ ಇಲ್ಲ ಅಂತಕ್ಕಂತ ವ್ಯವಸ್ಥೆ ನಿಮ್ಮ ಮುಖಾಂತರ ನಮ್ಮ ವೀಕ್ಷಕರಿಗೆ ತಿಳಿಪಡಿಸ್ತಾ ಇದ್ದೇವೆ. ಸೊ
ಸರಿಯಾಗಿ ಪಂಚಾಯತಿಗೆ ಬರುದಿಲ್ಲ.
ಬರುವುದನ್ನೆಲ್ಲ.
12 ಗಂಟೆ ಒಳಗಡೆ ಬರ್ತಾರ.
ಹಾ ಹಾ ಯಾರು ಅಧಿಕಾರಿಗಳ ಅಥವಾ ಅಧಿಕಾರಿಗಳು ಆಯ್ತು, ಮತ್ತೆ ಸದಸ್ಯರು ತಪ್ಪದೆ ಸಭೆಗೆ ಬರ್ತಾರ?
ಅಧಿಕಾರಿಗಳು ಬರ್ತಾರೆ. ಸಭೆಗೆ ಬರ್ತಾರ, ಸರಿಯಾಗಿ ಅವ್ರು ನೋಟಿಸ್ ಕೊಟ್ಟು ಬಂದೇ ಬರ್ತಾರೆ. ಏನ್ ಅನಿವಾರ್ಯ ಕಾರಣದಿಂದ ಬಿಡಬಹುದು.
ಅಲ್ಲ, ಪ್ರಶ್ನೆಗಳು ಕೇಳ್ತಾರ ಅಧಿಕಾರಿಗಳಿಗೆ?
ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಈಗ ನಿಮಗೇನ್ ಅನ್ಸುತ್ತೆ, ಈ 4 ವರ್ಷದಲ್ಲಿ ನೀವು ನಾಗರಿಕರಿಂದ ಆಯ್ಕೆಗೊಂಡು ಬರೋಕ್ಕಿಂತ ಪೂರ್ವದಲ್ಲಿ ನೀವು ಬಂಡವಾಳ ಗ್ರಾಮಸ್ಥರೇ, ನಂತರನೂ ಕೂಡ ನೀವು ಸದಸ್ಯರಾಗಿ ಕಾರ್ಯನಿರ್ವಹಿಸಿ ಈಗ ಕಳೆದ 4-5 ವರ್ಷದಿಂದ ಏನಾದ್ರೂ ಬದಲಾವಣೆ ನಿಮ್ಗೆ ಅನಿಸ್ತಾ?
ಗ್ರಾಮ. ಬದಲಾವಣೆ
ಯಾಕಂದ್ರೆ ವ್ಯವಸ್ಥೆಯ ಪರವಾಗಿ ನಿಂತು ನೋಡಿದಾಗ.
ಇಲ್ಲಿ ಬದಲಾವಣೆ ಏನ್ ಅನ್ಸಿಲ್ಲ.
ಏನ್ ಅನ್ಸಿಲ್ಲ.
ಸಂವಿಧಾನಬದ್ಧವಾಗಿ ಯಾವ್ದು ನನಗ ಇದು ತೃಪ್ತಿ ಅನ್ಸಿಲ್ಲ.
ತೃಪ್ತಿ ಅನ್ಸ್ಲಿಲ್ಲ. ಓಕೆ. ಈಗ ಏನ್ ಆಗ್ಬೋದು ಅಂತೀರಿ ನೀವು? ಯಾಕಂತಂದ್ರೆ ಒಂದ್ ಕಡೆ ನಿಮ್ಗೆ ನಾವೆಲ್ಲ ಪತ್ರಿಕೆಯಲ್ಲಿ ಓದ್ತಾ ಇರ್ತೀವಿ, ಮಾಧ್ಯಮದಲ್ಲಿ ಓದ್ತಾ ಇರ್ತೀವಿ, ಸಾಕಷ್ಟು ಹಣಕಾಸು ನೇರವಾಗಿ ಗ್ರಾಮಗಳಿಗೆ ಬರುತ್ತೆ ಅಂತ, ಹೌದಾ? ಅಲ್ಲಿ ಅಭಿವೃದ್ಧಿ ಆಗ್ಬೇಕು, ಗ್ರಾಮಗಳ ಅಭಿವೃದ್ಧಿ ಆಗ್ಬೇಕು, ಮೂಲಭೂತ ಸೌಕರ್ಯಗಳು ದೊರೀಬೇಕು, ಮನೆ ಮನೆಗೆ ನೀರು ತಲುಪಬೇಕು, ಕರೆಕ್ಟಾ? ಆಮೇಲೆ ಮನೆ ಮನೆಗೆ ಈ ಶೌಚಾಲಯ ನಿರ್ಮಾಣ ಆಗ್ಬೇಕು, ಕರೆಕ್ಟಾ? ಆಮೇಲೆ ಪ್ರತಿಯೊಂದು ಗ್ರಾಮದಲ್ಲಿ ಶಾಲೆ ಇರಬೇಕು ಮಕ್ಕಳಿಗೆ ಅಂತ. ಆಮೇಲೆ ಆರೋಗ್ಯಕ್ಕೆ ಸಂಬಂಧ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರಬೇಕು ಅಂತ ಹೇಳ್ತೀವಿ. ಆಮೇಲೆ ಸುರಕ್ಷತೆಗೆ ಪೊಲೀಸ್ ಠಾಣೆಗಳ ಹತ್ರದಲ್ಲಿ ಇರ್ಬೇಕಂತ ಹೇಳ್ತೀವಿ. ಇವೆಲ್ಲ ಬೀದಿ ದೀಪಗಳ ವ್ಯವಸ್ಥೆ ಇರ್ಬೋದು, ರಸ್ತೆಗಳ ವ್ಯವಸ್ಥೆ ಇರ್ಬೋದು, ಗ್ರಂಥಾಲಯ ವ್ಯವಸ್ಥೆ ಇರ್ಬೋದು. ಇವೆಲ್ಲ ನೀವು ನಿಮ್ ಗ್ರಾಮಸ್ಥರಿಗೆ ದೊರಕಿದೆ ಅಂತ ನಿಮ್ಗೆ ಅನ್ಸುತ್ತಾ?
50% ಅಷ್ಟ.
ಅಷ್ಟೇ, 50, ಇನ್ನೂ 50% ದೊರಕಲಿಲ್ಲ.
ಗೊತ್ತಿಲ್ಲ.
ಸರಿ. ಈ ಏನು ಬದಲಾವಣೆಗಳು ಆಗ್ಬೇಕಂತ ನೀವು ಅಂತೀರಿ? ಸುಧಾರಣೆಗಳು ಏನಾಗ್ಬೇಕು?
ಇದನ್ನು ಇವ್ರ ಗ್ರಾಮ ಮಟ್ಟದೊಳಗ ರಾಜಕೀಯ ಅನ್ನೋದು ಹೋಗ್ಬೇಕು.
ಹೋಗ್ಬೇಕು. ಎಲ್ಲಿವರೆಗೂ ರಾಜಕೀಯ ಹೋಗೋದಿಲ್ಲ ಅಲ್ಲಿವರೆಗೂ ಸುಧಾರಣೆಗಳನ್ನ ನಿರೀಕ್ಷೆ ಮಾಡೋದು ಸ್ವಲ್ಪ ಕಷ್ಟನೇ ಅಂತ ಹೇಳ್ತೇನೆ ನಾವು. ಓಕೆ. ಅಂದ್ರೆ ಪ್ರಕಾಶ್ ಅವರೇ, ಈ ಅನುದಾನ ಏನ್ ಬಂದಿರುತ್ತಲ್ಲ, ಕೇಂದ್ರ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ಅಥವಾ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, MLA, MP, ಇವುಗಳೆಲ್ಲ ಕೂಡ ನಿರ್ದಿಷ್ಟವಾದ ಕೆಲಸ ಕಾರ್ಯಗಳಿಗೆ ಉಪಯೋಗಿಸಬೇಕು ಅಂತಾನೆ ಇರುತ್ತೆ. ಮತ್ತೆ ಒಂದು ಅನುಪಾತದಲ್ಲಿ ಈಗ ಶಿಕ್ಷಣಕ್ಕೆ ಇಷ್ಟು, ಕರೆಕ್ಟಾ? ಮತ್ತೆ ಆರೋಗ್ಯಕ್ಕೆ ಇಷ್ಟು, ಈ ರೀತಿ ಕೆಲವು ಕಾರ್ಯಗಳನ್ನ ಮಾಡಬೇಕು ಅಂತ ಹೇಳಿ ಹಣಕಾಸನ್ನು ಒದಗಿಸಲಾಗಿರುತ್ತೆ. ಆದ್ರೂ ಕೂಡ ಏನೇ ಆದ್ರೂ ಕೂಡ ದಾಖಲೆಗಳು ಸರಿಯಾಗಿ ಸಿಕ್ಕರೆ ನಿಮಗೂ ಕೂಡ ಅದರ ಒಂದು ಏನ್ ಹೇಳ್ತೀವಿ, ಪಾರದರ್ಶಕತೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಯಾವ ಹಣಕಾಸು ಎಷ್ಟು ಬಂತು, ಎದಕ್ ಖರ್ಚು ಮಾಡಿದ್ರು, ಆ ಖರ್ಚು ಮಾಡಿದ್ ಸರಿಯಾಗಿ ಖರ್ಚಾಗಿದೆಯೋ ಇಲ್ವೋ, ಆ ಗುಣಮಟ್ಟದ ಕೆಲಸ ಆಗಿದೆಯೋ ಇಲ್ಲೋ ಅನ್ನೋದು ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮ್ಗೆ ತಿಳಿತೆ.
ಎಷ್ಟು ಬಂತು.
ಅದು ಆಗ್ತಾ ಇಲ್ಲ ಅಂತಕ್ಕಂಥ ಮಾತನ್ನ ತಮ್ಮ ಅಳವನ್ನ ತಾವು ತೋಡ್ಕೊಳ್ತಾ ಇದ್ದೀರಿ.
ಅದೇ ದಾಖಲೆ.
ಈ ಆಧಾರದ ಮೇಲೆ ನಾವು ಒಂದು ನಿರ್ಣಯಕ್ಕೆ ಏನ್ ಬರ್ಬೋದು ಅಂತಂತಂದ್ರೆ, ಈ ಹುಬ್ಬಳ್ಳಿಯಿಂದ ಕೇವಲ 14 ಕಿಲೋಮೀಟರ್ ದೂರ ಇರ್ತಕ್ಕಂತ ಗ್ರಾಮದಲ್ಲಿ ಈ ಪರಿಸ್ಥಿತಿ ಇದೆ ಅಂತಂದ್ರೆ, ಇನ್ನು ದೂರದಲ್ಲಿ ಇರ್ತಕ್ಕಂಥ ಗ್ರಾಮಗಳು ಲಕ್ಷಾನುಗಟ್ಟಲೆ ಗ್ರಾಮಗಳಿದೆ ನಮ್ಮ ಭಾರತ ದೇಶದಲ್ಲಿ. ಪರಿಸ್ಥಿತಿ ಹೆಚ್ಚು ಕಡಿಮೆ ಇದಕ್ಕಿಂತ ವರ್ಸ್ಟ್ ಇದ್ರು ಇದ್ದಿರ್ಬೋದು ಅಂತ ನಮ್ಗೆ ಅನ್ಸುತ್ತೆ. ಒಂದ್ ಕಾಲದಲ್ಲಿ ನಾವು ಹೇಳ್ತಾ ಇದ್ವಿ, ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಈ 3 ಟೈರ್ ಪಂಚಾಯತ್ ಸಿಸ್ಟಮ್ ಅನ್ನ ಜಾರಿಗೆ ತಂದ್ರು, ಆಮೇಲೆ ಜನಕರು ಅಂತೆಲ್ಲ ಹೇಳ್ತೇವೆ ನಾವು. ಈ ರೀತಿ ಅಂದ್ರೆ ಆಡಳಿತದ ವಿಕೇಂದ್ರೀಕರಣ ಅಂತ ಹೇಳ್ತೀವಿ, ಅಧಿಕಾರದ ವಿಕೇಂದ್ರೀಕರಣ ಅಂತ ಹೇಳ್ತೀವಿ. ಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿಗೂ ಕೂಡ ತಾನು ವಾಸ ಮಾಡ್ತಕ್ಕಂಥ ಗ್ರಾಮ ಇರ್ಬೋದು, ನಗರ ಇರ್ಬೋದು, ಅಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಲ್ಲಿ ನೇರವಾಗಿ ಪಾಲ್ಗೊಳ್ಳುವಂತ ಅವಕಾಶ ದೊರೀಲಿ ಅಂತಕ್ಕಂಥ. ಇವೆಲ್ಲ ನೋಡಿದ್ರೆ ನೇರವಾಗಿ ಅವಕಾಶ ದೊರೆತರೂ ಕೂಡ ನಿಜವಾದ ಅರ್ಥದಲ್ಲಿ ಅದು ಕಾರ್ಯಸಿದ್ಧಿ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಕನ್ಕ್ಲೂಷನ್ಗೆ ನಾವು ಮೇಲ್ನೋಟಕ್ಕೆ ಬರ್ಬೋದು. ಇದಕ್ಕೆ ನಮ್ಮ ಜನಪ್ರತಿನಿಧಿಗಳು ಮತ್ತೆ ನಮ್ಮ ಮಂತ್ರಿಗಳು ಉತ್ತರವನ್ನ ನೀಡಬೇಕು ಅನ್ನೋದನ್ನ ನಮ್ಮ ಮಾಧ್ಯಮದ ಪರವಾಗಿ ನಾನು ಹೇಳ್ತಾ, ಮತ್ತೊಂದ್ಸಲ ನಾವು ಇನ್ನೊಂದ್ ಸರಣಿಯಲ್ಲಿ ಏನಾದ್ರೂ ಬದಲಾವಣೆ ಆಗಿದೆಯಾ ಅಂತ ನಿಮ್ಗೆ ಇನ್ನೊಂದು ಸಂದರ್ಶನವನ್ನ ನಾವು ಕೈಗೊಳ್ತೇವೆ. ನಮ್ಮ ಜನ ಕನ್ನಡ ಮಾಧ್ಯಮ ವಾಹಿನಿಯನ್ನ ಇದೇ ರೀತಿಯಾಗಿ ನೀವು ಪ್ರೋತ್ಸಾಹ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಇತರರೊಂದಿಗೆ ಹಂಚ್ಕೊಳ್ರಿ. ನಮ್ಮ ಜನ ಕನ್ನಡ ಮಾಧ್ಯಮ ಟಿವಿ ಮಾಧ್ಯಮ ವಾಹಿನಿಯ ಘೋಷಣಾ ವಾಕ್ಯ: ನಿಮ್ಮ ನುಡಿ ನಮ್ಮ ನಡೆ, ಸಮೃದ್ಧಿಯ ಕಡೆ. ನಮಸ್ಕಾರ. ಈಗ ಪ್ರಕಾಶ್ ಅವರೇ, ರಾಜಕೀಯ ಇರಬಾರ್ದು ಅಂತಂದ್ರೆ ನಮ್ಮ ವೀಕ್ಷಕರ ಸಂಬಂಧ ಆಯ್ತು, ರೂಲ್ಸ್ ಅಲ್ಲಿ ಇದೆ, ನೇರವಾಗಿ ಪಕ್ಷಗಳ ಹಸ್ತಕ್ಷೇಪ ಮಾಡುವಾಗಿಲ್ಲ, ಪಕ್ಷಗಳ ಚಿಹ್ನೆಯಿಂದ ಚುನಾವಣೆ ನಡೆಯಂಗಿಲ್ಲ, ಅದೆಲ್ಲ ಇದೆ, ಅದೇನೋ ಸರಿ.
ನಿಮ್ಮ ಅರ್ಥದಲ್ಲಿ ಹೇಳೋದಾದ್ರೆ ಏನಿದು? ಒಂದು ನೀವು ಹೇಳ್ತೀರಿ ಭ್ರಷ್ಟಾಚಾರ ತಾಂಡವಾಡ್ತಿದೆ ಮತ್ತು ರಾಜಕೀಯ ಇಲ್ಲ ಮೇಲ್ನೋಟಕ್ಕಿದ್ರು ಕೂಡ ರಾಜಕೀಯ ಪಕ್ಷಗಳಿಲ್ಲ ಅಂತಂದ್ರು ಹಿಂದಿನಿಂದ ರಾಜಕೀಯ ಪಕ್ಷಗಳ MLAಗಳು, MPಗಳ ಕೈವಾಡ ಜಾಸ್ತಿ ಇರುತ್ತೆ ಅಂತ ನೀವು ಹೇಳ್ತೀರಿ, ಹೌದಾ? ಅದು ಹೋಗ್ಬೇಕು ಅಂತ ಹೇಳ್ತೀರಿ. ಆಮೇಲೆ ಮುಕ್ತವಾಗಿ ಪಾರದರ್ಶಕವಾಗಿ ಚರ್ಚೆಗಳಾಗ್ಬೇಕು ಗ್ರಾಮ ಮಟ್ಟದಲ್ಲಿ. ನಮ್ಮ ಗ್ರಾಮಕ್ಕೆ ಏನು ಬೇಕು ಅಂತಕ್ಕಂಥ ಚರ್ಚೆಗಳು ನಿಷ್ಠುರತೆಯಿಂದ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೀಬೇಕು. ಮತ್ತು ಅದೇ ಚರ್ಚೆ ಲಿಖಿತ ಮುಖಾಂತರ ನಡಾವಳಿಗಳಲ್ಲಿ ದಾಖಲಾಗಬೇಕು.
ದಾಖಲಾಗ್ಬೇಕು.
ಆ ದಾಖಲಾದಂತ ಪ್ರತಿ ಎಲ್ಲಾ ಗ್ರಾಮಸ್ಥರಿಗೆ ದೊರೀಬೇಕು. ಮತ್ತು ಏನಾದ್ರೂ ಸಪೋಸ್ ಒಂದೇನಾದ್ರೂ ರಸ್ತೆ ಸ್ಯಾಂಕ್ಷನ್ ಆಗಿದೆ ಅಂತ ಅನ್ಕೊಳ್ಳೋಣ ಗ್ರಾಮ ಮಟ್ಟದಲ್ಲಿ, ಆ ಯಾವ ಕ್ವಾಲಿಟಿ ರಸ್ತೆ ಆಗಬೇಕು, ಏನೆಲ್ಲ ಮಟೀರಿಯಲ್ಸ್ ಅನ್ನ ಹಾಕ್ಬೇಕಂತಿದೆಯೋ ಅದೇ ಆರ್ಡರ್ ಏನಿರುತ್ತೆ, ವರ್ಕ್ ಆರ್ಡರ್ ಅಂತ ಏನ್ ಹೇಳ್ತೀವಿ, ಅದೇ ಮಟ್ಟದಲ್ಲಿ ಇರಬೇಕು ಅನ್ನೋದು ಆ ಗ್ರಾಮ ಪಂಚಾಯತ್ ಸದಸ್ಯರಿಗೆ ತಿಳಿದಿರ್ಬೇಕು.
ತಿಳಿದಿರ್ಬೇಕು.
ಅದು ಆಗ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ ನನಗೆ, ಹೌದಾ?
ಅವ್ರಿಗೆ ತಿಳಿಸ್ಕೊಳ್ಳಂಗ.
ಹೌದು, ಕರೆಕ್ಟ್. ಸೊ ಇದು ಈ ದೃಷ್ಟಿಯಲ್ಲಿ ನೀವು ರಾಜಕೀಯ ಇರಬಾರ್ದು ಅಂತ ಹೇಳ್ತಾ ಇದ್ದೀರಿ. ಅಂದ್ರೆ ಸ್ವಲ್ಪ ಸಾಮಾನ್ಯ ನಾಗರಿಕನಿಗೆ ದೊರೆಯಬೇಕಾದಂತ ಸೌಲಭ್ಯಗಳು ಪಾರದರ್ಶಕವಾಗಿ ದೊರೀತಾ ಇಲ್ಲ, ಹೌದಾ? ಸೊ ಹೀಗಾಗಿ ಅಲ್ಲಿ ಈ ಸುಧಾರಣೆಗಳಾಗಬೇಕಾದಂತ ವ್ಯವಸ್ಥೆ ಬಹಳ ಇದೆ ಅಂತ ಹೇಳ್ತೀರಿ. ಆಮೇಲೆ ನಿಮ್ಮ ಗ್ರಾಮಕ್ಕೆ MLAಗಳು, MPಗಳು ಬರ್ತಾ ಇರ್ತಾರ?
ಬರ್ತಿರ್ತಾರೆ.
ಬರ್ತಾ ಇರ್ತಾರೆ. ಅವಾಗ ನೀವು ಏನಾದ್ರು ನಿಮ್ಗೆ ಮಾತಾಡಿಸ್ತಾರ ಅವರು ಗ್ರಾಮ ಪಂಚಾಯತ್ ಸದಸ್ಯರಿಗೆ?
ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾರೋ ಅವ್ರು.
ಅವ್ರಿಗೆ ಅಷ್ಟೇ ಮಾತಾಡ್ತಾರೆ. ಎಲ್ರಿಗೂ ಸಾಮಾನ್ಯವಾಗಿ ಕೇಳಂಗಿಲ್ಲ, ಏನು ನಿಮ್ ಗ್ರಾಮದಲ್ಲಿ ಹೇಗಿದೆ ಪರಿಸ್ಥಿತಿ ಏನು ಅಂತ ಹೇಳಿ ವಿಚಾರಿಸಿದ್ದು. ನಿಮಗಂತೂ ಅನುಭವ ಇಲ್ಲ ಆ ರೀತಿ?
ಇಲ್ಲ.
ಪ್ರತಿಯೊಬ್ಬ ಸದಸ್ಯರ ಹತ್ರ ಬಂದು ಮಾತನಾಡಿಸಿ.
ಇಲ್ಲ. ಅವ್ರಿಗೆ ನಾವು ಬರ್ತಾರ ಅವ್ರು, ಅವ್ರಿಗೆ ಗೊತ್ತಾಗ್ಬಿಡ್ತೈತಿ. ಈಗ ಅದು ಪಕ್ಷ ಯಾರು ನಮಗ ಸಪೋರ್ಟ್ ಮಾಡೋದು ಅವ್ರಿಗೆ ಎಷ್ಟು ಸಪೋರ್ಟ್ ಮಾಡೋದು.
ಕರೆಕ್ಟ್ ಕರೆಕ್ಟ್
ಸಂವಿಧಾನದ ಪ್ರಕಾರ ನಡೆಯುವುದಿಲ್ಲ, ಅದು ಒಂದು ಬೇಜಾರು.
ಏನು 73ನೇ ಸಂವಿಧಾನದ ತಿದ್ದುಪಡಿ ಆಗಿದೆ, ಗ್ರಾಮ ಮಟ್ಟದಲ್ಲಿ ಜನರು ಪಾಲ್ಗೊಳ್ಬೇಕು ಅಧಿಕಾರದಲ್ಲಿ, ಆಡಳಿತದಲ್ಲಿ ಅಂತ ಹೇಳಿ, ಆ ಆಸೆ ಈಡೇರ್ಬೇಕಂತಂದ್ರೆ ನಿಜವಾದ ರೀತಿಯಲ್ಲಿ ಸುಧಾರಣೆಗಳ ಆಗ್ಬೇಕು ಅಂತಕ್ಕಂಥ
ಈಗ ಒಂದು ಉದಾಹರಣೆ ಸರ್, ಈಗ ಒಂದು ಅಧ್ಯಕ್ಷರನ್ನ ಆಯ್ಕೆ ಮಾಡೋದಿರ್ತದೆ. ಆಯ್ಕೆ ಮಾಡಿದ್ರೆ 11 ಮಂದಿ ಅವ್ರಿಗೆ ಸಂಬಂಧಪಟ್ಟಿದ್ದಾರೆ. ಅದ್ರೊಳಗೆ MPಗಳು, MLAಗಳು, ಇವರು ಊರನ್ ದೊಡ್ಡ ದೊಡ್ಡ ಹಿರಿಯರು ಶಾಮೀಲಾಗಿ ಅವ್ರಿಗೆ ಯಾರು ಬೇಕು ಅವ್ರು ಮಾಡೋದು.
ಹ್ಮ್ ಹ್ಮ್ ನಿಜ.
ಹೌದು, 11 ಮಂದಿ.
ಈಗ ರಾಜಕೀಯ ಪಿತೂರಿ ನಡೀತಾ ಇದೆ ಅಂತ ಹೇಳ್ತಾರೆ.
11 ಮಂದಿಗೆ ಅದು ಬಿಟ್ಟಿದ್ದು.
ಹೌದೌದು.
ಅವ್ರು ಯಾರಿಗೆ
ಜನರು 11 ಜನದ ಆಯ್ಕೆ ಮಾಡಿದ್ದಾರೆ. ಆ 11 ಜನ ತೀರ್ಮಾನ ಮಾಡಬೇಕು ಯಾರು ಅಧ್ಯಕ್ಷರಾಗ್ಬೇಕಂತ.
ಅದಕ್ಕೆ
MLAಗಳಲ್ಲ, MPಗಳಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ, ಹೌದಾ? ಕರೆಕ್ಟ್.